ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಏಳನೇ ವೇತನ ಏಳನೇ ವೇತನ ಪ್ರಕಾರ ನಾವು ಡಿ ಎನ ಲೆಕ್ಕ ಮಾಡೋದು ಹೇಗೆ ಅನ್ನೋದು ಸ್ವಲ್ಪ ನೋಡ್ಕೊಂಬರೋಣ. ಡಿ ಎ ಲೆಕ್ಕಾಚಾರ ಡಿ ಎ ಲೆಕ್ಕಾಚಾರ ಸೆವೆಂತ್ ಪೇ ಪ್ರಕಾರ ನಮಗೆ ಎಷ್ಟು ಎಲಿಜಿಬಲ್ ಬರುತ್ತೆ. ಈಗ as on one eight twenty ಫೋರ್ಗೆ ನಾವು ಯಾವ ರೀತಿಯಾಗಿ ಡಿ ಎನ ನಾವು ಲೆಕ್ಕ ಮಾಡ್ಕೋಬೇಕು ಅನ್ನೋದನ್ನು ಒಂದು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಇದೆ, ಅದನ್ನು ನೋಡ್ಕೊಂಬರೋಣ. ಈಗ ಈಗ ನಮಗೆ ಇರ್ತಕ್ಕಂತಹ D A forty two point five percent ನಮ್ಮದು ಡಿ ಎ ಈಗ ನಮಗೆ ಪ್ರೆಸೆಂಟ್ ಸರ್ಕಾರ ಕೊಡ್ತಾ ಇದ್ದಿದ್ದು. ಈ ಹಿಂದೆ ನಮಗೆ forty two point five percent D A ಯಾವಾಗ ಏಳನೇ ವೇತನ ಕೊಡೋಕ್ಕಿಂತ ಮುಂಚೆ ಅದು ಈಗ ನಮಗೆ ಇದ್ದಿದ್ದು. ಈ forty two point five percent D ಎನಲ್ಲಿ ಈಗ ಏನಾಯಿತು, ಮೂವತ್ತ ಒಂದು ಪರ್ಸೆಂಟು ತರ್ಟಿ ಒನ್ ಪರ್ಸೆಂಟು ಇದೇನಾಯಿತು ಫಿಟ್ಮೆಂಟಿಗೆ ಹೋಯ್ತು. Fitment forty two point five ಪರ್ಸೆಂಟಲ್ಲಿ ಮೂವತ್ತೊಂದು ಪರ್ಸೆಂಟ್ ಏನಾಯಿತು, ಇದು ಬೇಸಿಕ್ಕಿಗೆ ಆ್ಯಡ್ ಆಗ್ಬಿಡ್ತು. ಎಲ್ಲಿ ಬೇಸಿಕ್ ಬೇಸಿಕ್ಕಿಗೆ ಮೂವತ್ತೊಂದು ಪರ್ಸೆಂಟು ಸೆವೆಂತ್ ಪೇನಲ್ಲಿ ನಮ್ಮ ಬೇಸಿಕ್ಕಿಗೆ ಮೂವತ್ತೊಂದು ಪರ್ಸೆಂಟ್ ಆ್ಯಡ್ ಆಯಿತು. ಆವಾಗ ಏನಾಯಿತು, ಈ ಮೂವತ್ತೊಂದು ಪರ್ಸೆಂಟ್ನ ನಾನು ಈ ಡಿ ಎನಲ್ಲಿ ಈಗ ಕಳೆದ್ರೆ ಪಾಯಿಂಟ್ ಫೈವು, ಎರಡರ ಒಂದು ಹೋದ್ರೆ ಒಂದು, ನಾಲ್ಕರ ಮೂರು ಹೋದ್ರೆ ಒಂದು, ಇನ್ನು ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎ ನಮ್ಮ ಸ್ಟೇಟ್ ಡಿ ಎ ಉಳೀತು. ಓಕೆ, ಬಟ್ ಏಳನೇ ವೇತನದಲ್ಲಿ ಏನು ಶಿಫಾರಸು ಮಾಡಿದ್ದಾರೆ, ಈಗಿನ ಡಿ ಎಗೆ ಕೇಂದ್ರದ ಡಿ ಎ ಏನು ಅವರು ಸೂಚ್ಯಾಂಕವನ್ನು ಕೊಟ್ಟಿದ್ದಾರೆ ಇಲ್ಲಿ point seven two two percent point seven two two percent of central ಅವರು ಇದು ಮಾಡಿರುವಂಥ ಒಂದು ಕೊಡ ಮಾಡಿರುವಂಥ ಒಂದು ಸೂಚ್ಯಾಂಕದ ಪ್ರಕಾರ ಪಾಯಿಂಟ್ ಏಳು ಏಳು ಪಾಯಿಂಟ್ ಏಳು ಎರಡು ಎರಡು ಪರ್ಸೆಂಟ್ ಡಿ ಎನ ನಾವು ನಮಗೆ ಈಗಿನ ಪ್ರೆಸೆಂಟ್ ಡಿ ಎಗೆ ಮಲ್ಟಿಪ್ಲೈ ಮಾಡಿದರೆ, ಇದನ್ನು ನಾವು ಮಲ್ಟಿಪ್ಲೈ ಮಾಡಿದರೆ ನಮಗೆ ಈಗಿನ present D A eight point three ಬರುತ್ತೆ. ಇದನ್ನು multiply eleven point five into point seven two ನಾವು ಮಾಡಿ ನೋಡಿದರೆ ನಮ್ಗೆ ಈಗಿನ D A eight point three percent ಬರುತ್ತೆ. ಇದೇನಪ್ಪ ನಾನೊಂದು ಮಾಡಿದ್ದೀನಿ ಅಂದರೆ ಜಸ್ಟ್ ಒಂದು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ನು. ಇದು ಆ್ಯಕ್ಚುಲಿ ಇನ್ನೂ ಪ್ಲಸ್ ಮೈನಸ್ಸು ಆಗುತ್ತೆ, ಮತ್ತು ಪ್ಲಸ್ ಮೈನಸ್ಸು ಅದು ಗೌರ್ಮೆಂಟಿಂದ ಫಿಕ್ಸ್ ಆಗಿಯೇ ಎಲ್ಲರಿಗೂ ಬರುತ್ತೆ. ಈ ಬಗ್ಗೆ ಪ್ಲಸ್ ಮೈನಸ್ಗಳ ಬಗ್ಗೆ ನಮ್ಗೆ ಯಾವುದೇ ಆತಂಕಗಳು ಬೇಡ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ನಾನೇನೆಂದರೆ ಒಂದು ಡಿ ಎನ ಹೇಗೆ ನಾವು ಈಗಿನ ಪ್ರೆಸೆಂಟ್ ಡೇಟ್ಗೆ ಲೆಕ್ಕ ಮಾಡಬಹುದು ಅನ್ನೋದನ್ನು ಒಂದು ಸಿಂಪಲ್ ಆಗಿ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ ಅಷ್ಟೇ. Thank you.